ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ಮಾರ್ಗಶೀರ ಮಾಸದ ಪೌರ್ಣಮಿ. ಇಡೀ ವಿಶ್ವದ ದತ್ತ ಭಕ್ತರಿಗೆ ಅತ್ಯಂತ ಪವಿತ್ರವಾದ ದಿನ ಶ್ರೀ ದತ್ತಾತ್ರೇಯ ಜಯಂತಿ. ತ್ರಿಮೂರ್ತಿಗಳ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಂಯುಕ್ತ ಅವತಾರ, ಯೋಗಿಗಳ ಒಡೆಯ, ಅವಧೂತ ರಾಜ, ಇಪ್ಪತ್ನಾಲ್ಕು ಗುರುಗಳನ್ನು ಪ್ರಕೃತಿಯಲ್ಲೇ ಕಂಡ ಜ್ಞಾನಿ ಅವರೇ ನಮ್ಮ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿ. ಮಹರ್ಷಿ ಅತ್ರಿ ಅನಸೂಯ ದಂಪತಿಗಳ ಪುತ್ರನಾಗಿ ಜನಿಸಿದ ದತ್ತಾತ್ರೇಯ ತ್ರಿದೇವತೆಗಳೇ ತಾವೇ ಮಕ್ಕಳಾಗಿ ಹುಟ್ಟುತ್ತೇವೆ ಎಂದು ವರ ಕೊಟ್ಟರು. ಅಂದು ಜನ್ಮದಲ್ಲಿ ಮೂರು ತಲೆ ಆರು ಭುಜಗಳೊಂದಿಗೆ ಪ್ರತ್ಯಕ್ಷನಾದ. ನಾಲ್ಕು ನಾಯಿಗಳು, ನಾಲ್ಕು ವೇದಗಳು, ಗೋವು, ಪೃಥ್ವಿ ಸಹಿತ ಅವಧೂತ ಸ್ವರೂಪಿ. ಅವರು ಯಾವ ಗುರುವಿನ ಬಳಿಯೂ ಕುಳಿತಿಲ್ಲ. ಆದರೆ ಭೂಮಿ, ಗಾಳಿ, ಆಕಾಶ, ನೀರು, ಅಗ್ನಿ, ಚಂದ್ರ, ಸೂರ್ಯ, ಪತಂಗ, ಜೇನುಹುಳು, ಗಿಡುಗ, ಸಮುದ್ರ, ಪಿಂಗಳಗಣಿಕೆ ಹೀಗೆ ಸಂಪೂರ್ಣ ಇಪ್ಪತ್ನಾಲ್ಕು ಗುರುಗಳನ್ನು ಪ್ರಕೃತಿಯಲ್ಲೇ ಕಂಡ ಜ್ಞಾನಿಯಾದರು. ಇಂತಹ ಮಹಾನ್ ಗುರುವಿನ ಜಯಂತಿಯನ್ನು ನಾವು ನಾಳೆ ಆಚರಿಸುತ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದರ ದತ್ತ ಜಯಂತಿಯ ಶುಭ ಮುಹೂರ್ತ ರಾತ್ರಿ ಎಂಟು ನಲವತ್ತೈದರಿಂದ ಹನ್ನೊಂದು ಮೂವತ್ತರವರೆಗೆ. ಪೂಜೆ ಮುಹೂರ್ತ ಈ ಸಮಯದಲ್ಲಿ ಓಂ ಧ್ರಾಂ ದತ್ತಾತ್ರೇಯಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ, ದೀಪ ಹಚ್ಚಿ ಜಾಗರಣೆ ಮಾಡಿ, ದತ್ತ ಸ್ತೋತ್ರ ಪಠಿಸಿ. ದತ್ತ ಗುರು ನಿಮ್ಮ ಮನೆಯಲ್ಲೇ ಇರುತ್ತಾರೆ. ದತ್ತಾತ್ರೇಯ ಮಂತ್ರ. ಓಂ ಧ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಕ್ಲೀಂ ಗ್ಲೌಂ ಧ್ರಾಂ ದತ್ತಾತ್ರೇಯಾಯ ನಮಃ. ಓಂ ಧ್ರಾಂ ದತ್ತಗುರುಭ್ಯೋ ನಮಃ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಗುರುದತ್ತ ಗುರುದತ್ತ ಗುರುದತ್ತಾತ್ರೇಯಾಯ ಶ್ರೀ ಗುರುದತ್ತಾತ್ರೇಯಾಯ ಜ್ಞಾನರಾಜ ಯೋಗಿರಾಜ ಶ್ರೀ ಸಚ್ಚಿದಾನಂದ ಗುರುಭ್ಯೋ ನಮಃ.
ಆದರೆ ದತ್ತಾತ್ರೇಯ ಸ್ವಾಮಿ ಸ್ವಯಂ ಒಬ್ಬನೇ ಶಾಶ್ವತವಾಗಿ ಭೂಮಿಯಲ್ಲಿ ಉಳಿದು ಯೋಗಿರಾಜ, ಅವಧೂತ ರಾಜ ಎಂದು ಪ್ರಸಿದ್ಧರಾದರು. ದತ್ತಾತ್ರೇಯ ರೂಪ ಆರು ಕೈಗಳು, ಮೂರು ತಲೆಗಳು, ನಾಲ್ಕು ನಾಯಿಗಳು, ಒಂದು ಗೋವು, ಶಂಖ, ಚಕ್ರ, ಗದೆ, ಪದ್ಮ, ತ್ರಿಶೂಲ, ಕಮಂಡಲ ಇತ್ಯಾದಿ ಆಯುಧಗಳು. ದತ್ತಗುರು ಪರಂಪರೆಯಲ್ಲಿ ನಾಲ್ಕು ಸಾವಿರ ವರ್ಷಗಳಿಂದ ಇಂದಿಗೂ ಎಪ್ಪತ್ತಾರು ಅವತಾರಗಳು ಭೂಮಿಯಲ್ಲಿ ಇವೆ ಎಂದು ಗುರುಚರಿತ್ರೆ ಹೇಳುತ್ತದೆ. ಅದ್ಯಾವುದರಲ್ಲಿ ಪ್ರಮುಖರು ಶ್ರೀಪಾದ ಶ್ರೀವಲ್ಲಭ, ಶ್ರೀ ನೃಸಿಂಹ ಸರಸ್ವತಿ, ಶ್ರೀ ಮಾಣಿಕಪ್ರಭು, ಶ್ರೀ ಅಕ್ಕಲಕೋಟೆ ಸ್ವಾಮಿ, ಶ್ರೀ ವಾಸುದೇವಾನಂದ ಸರಸ್ವತಿ, ಶ್ರೀ ರಂಗ ಅವಧೂತ, ಶ್ರೀ ಸಾಯಿಬಾಬಾ ಶಿರಡಿ, ಶ್ರೀ ಗಜಾನನ ಮಹಾರಾಜ್ ಇವರೆಲ್ಲರೂ ದತ್ತಾವತಾರಗಳೇ. ಅಂತಿಮವಾಗಿ ಪ್ರತಿ ವರ್ಷ ಮಾರ್ಗಶೀರ ಪೌರ್ಣಿಮೆಯಂದು ಲಕ್ಷಾಂತರ ಭಕ್ತರು ಗಂಗಾಪುರ, ಅಕ್ಕಲಕೋಟೆ, ಶಿರಡಿ, ಮಹೂರು, ನರಸೋಬಾವಾಡಿ, ಔದುಂಬರ್ ಔದುಂಬರ್ ಎಲ್ಲೆಲ್ಲಿ ದತ್ತ ಕ್ಷೇತ್ರಗಳಿವೆಯೋ ಅಲ್ಲೆಲ್ಲ ತೇರು ತುಂಬಿ ಬರುತ್ತಾರೆ. ಹೇಳಿ, ನೀವು ಏನು ಮಾಡಲಿದ್ದೀರಿ ನಾಳೆ? ನೂರ ಎಂಟು ಸುತ್ತು ಮಾಲಾ ಮಂತ್ರ ಜಪವೇ? ರಾತ್ರಿ ಜಾಗರಣೆಯೇ? ಅನ್ನದಾನವೇ? ದತ್ತ ದೇವಾಲಯಕ್ಕೆ ಭೇಟಿಯೇ? ಕೊನೆಯ ಆಶೀರ್ವಚನ. ಆತ್ಮದ ಮೌನ ದೀಪ. ಈ ದತ್ತ ಜಯಂತಿಯಲ್ಲಿ ನಿನ್ನೊಳಗಿನ ಅಲೆಮಾಲೆ ಸರಿದು ಒಂದು ದಿವ್ಯ ಶಾಂತಿ ನೆಲೆಸಲಿ. ಬಾಹ್ಯ ಜಗತ್ತಿನ ಗದ್ದಲವಿಲ್ಲದ ನಿನ್ನ ಆತ್ಮ ಇಂದು ದತ್ತನ ಹತ್ತಿರಕ್ಕೆ ಬರಲಿ. ಓಂ ಶ್ರೀ ದತ್ತ, ಓಂ ಶ್ರೀ ಗುರುದೇವ ದತ್ತ, ಓಂ ಶಾಂತಿ ಶಾಂತಿ ಶಾಂತಿ. ಕಮೆಂಟಿನಲ್ಲಿ ಜೈ ಗುರುದತ್ತ ಅಂತ ಬೆರಳಚ್ಚಿ ಬರೆಯಿರಿ. ದತ್ತಾತ್ರೇಯರ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಗುರುದತ್ತ, ಜೈ ಗುರುದತ್ತ, ಜೈ ಗುರುದತ್ತ.